ಮಹಾನವಮಿ ಅಮಾವಾಸ್ಯೆ ದಿನ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ಸೇವೆ ಸಲ್ಲಿಸಿರ್ತಕ್ಕಂಥ ಪುರುಷೋತ್ತಮ್ ಸಾಕಿನ್ ಬಳ್ಳಾರಿ, ಬಳ್ಳಾರಿ ಜಿಲ್ಲಾ ಬಳ್ಳಾರಿ ಇವರಿಂದ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿ ಅವರಿಗೆ ಸನ್ಮಾನ ಮಾಡಿ ಆಶೀರ್ವಾದ ಪಡೆದಿರುವುದು. ಮಹಾನವಮಿ ಅಮಾವಾಸ್ಯೆ ದಿನ ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ಸೇವೆ ಸಲ್ಲಿಸಿರ್ತಕ್ಕಂಥ ಬಳ್ಳಾರಿಯ ಪುರುಷೋತ್ತಮ್ ಬಂಧುಗಳು ಸದ್ಗುರುವಿಗೆ ಶಾಲ ಹಾಕಿ ಹೂವಿನ ಹಾರದ ಸನ್ಮಾನ ಮಾಡಿ ಆಶೀರ್ವಾದ ಪಡೆದಿರುವುದು. ಮಹಾನವಮಿ ಅಮಾವಾಸ್ಯೆ ದಿನ ಅನ್ನದಾಸೋಹ ಸೇವೆ ನೀಡಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಗಫೂರಪ್ಪಾಜಿಯವರು ಭಕ್ತಾದಿಗಳಿಗೆ ಸನ್ಮಾನ ಮಾಡಿ ಶುಭ ಆಶೀರ್ವಾದ ಮಾಡಿದರು. ಬಳ್ಳಾರಿ ಬಳ್ಳಾರಿ ಬಳ್ಳಾರಿ.
ಬಳ್ಳಾರಿ.
ಅನ್ನದಾಸೋಹ ಕೊಟ್ಟವರು ಸನ್ಮಾನ ಮಾಡಿದರು ಅವರಿಗೆ. ಇವ ಪ್ರತಿ ಒಬ್ಬೊಬ್ಬರು ಇದಾಗಿರ್ತದಲ್ಲ, ಅವ್ರಿಗೆ ಹೇಳ್ಬಿಟ್ಟಿರ್ತಾರೆ, ಜೀವ ಇರ್ತಾರೆ ನಿಮ್ಗೆ ಇದೇ ಅಮಾವಾಸ್ಯೆ ಊಟಕ್ಕೆ ನಿಮ್ಮ ಕೆಲಸ ಜಡ್ಡು ಏನಾನ ಪರಿಹಾರ ಆಗಿರ್ತಲ್ಲ ಅವ್ರಿಗೆ ಅವ್ರದ್ದೇ ಎಲ್ಲ ಇದೆಲ್ಲ.
ಅದಕ್ಕನ್ ಬಡದನಿ ಇದಿಲ್ಲ.